ಕೆಪಿಸಿಸಿ ಕಚೇರಿಯಲ್ಲಿ ಸುರ್ಜೇವಾಲಾ ಅವರು ಒನ್ ಟು ಒನ್ ಮೀಟಿಂಗ್ ಮಾಡಿದ್ದಾರೆ. ನಿನ್ನೆ ಕೂಡ ಮೀಟಿಂಗ್ ಇತ್ತು, ಇವತ್ತು ಆ ಮೀಟಿಂಗ್ ಮುಂದುವರಿಯುತ್ತೆ. ಕೆಲ ಶಾಸಕರನ್ನ ಕರೆಸಿ ಇವತ್ತು ಚರ್ಚೆ ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು. ಬೆಂಗಳೂರು ಭಾಗದ ಶಾಸಕರ ಅಹವಾಲನ್ನ ಸ್ವೀಕರಿಸಲಿದ್ದಾರೆ ಇವತ್ತು. ಮೊನ್ನೆ ಅಷ್ಟೇ ಮೈಸೂರು ಭಾಗದವರಾಯ್ತು, ನಿನ್ನೆ ಕೆಲ ಶಾಸಕರನ್ನ ಕರೆಸಿ ಚರ್ಚೆ ಮಾಡಿದ್ರು. ಈಗ ಬೆಂಗಳೂರು ಭಾಗದ ಶಾಸಕರು ಯಾರೆಲ್ಲ ಇದ್ದಾರೆ ಅವರ ಅಹವಾಲನ್ನ ಸ್ವೀಕಾರ ಮಾಡ್ತಾರೆ. ಒಂದು ನಾಯಕತ್ವದ ಬದಲಾವಣೆ, ಪಕ್ಷ ಸಂಘಟನೆ ಸಮಸ್ಯೆಗಳ ಮಾಹಿತಿಯನ್ನ ಪಡೆದುಕೊಳ್ಳಿದ್ದಾರೆ. ಈಗಾಗಲೇ ನೋಡಿ, ಕರ್ನಾಟಕದ ಉಸ್ತುವಾರಿ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಸತತ ಮೂರನೇ ದಿನವೂ ರಾಜ್ಯದ ಆಡಳಿತ ಪಕ್ಷದ ಶಾಸಕರೊಂದಿಗೆ ತಮ್ಮ ಸಭೆಗಳನ್ನ ಮುಂದುವರೆಸಿದ್ದಾರೆ. ಮೂರು ದಿನಗಳ ಕಾಲ ಶಾಸಕರೊಂದಿಗೆ ನಡೆಸ್ತಾ ಇರುವಂತಹ ಏಕಮುಖ ಸಭೆಯ ಮೊದಲ ಹಂತದ ಭಾಗವಾಗಿ ಅಂದ್ರೆ ಸುರ್ಜೇವಾಲಾ ಅವರು ಮೊನ್ನೆ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ದಕ್ಷಿಣ, ಚಾಮರಾಜನಗರ, ಮೈಸೂರು ಜಿಲ್ಲೆ ಮತ್ತು ಈ ಕಡೆ ದಕ್ಷಿಣ ಕನ್ನಡ ಮತ್ತು ಕೋಲಾರ ಸುಮಾರು ಇಪ್ಪತ್ತು ಶಾಸಕರನ್ನ ಭೇಟಿ ಮಾಡಿದ್ದಾರೆ. ಹಾಗೆ ನೋಡಿ, ಸೋಮವಾರ ಅವರು ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗಳ ಶಾಸಕರೊಂದಿಗೆ ಸಭೆ ನಡೆಸಿದ್ರು. ಸರ್ಕಾರದ ಕಾರ್ಯವೈಖರಿ ಬಗ್ಗೆ ಮತ್ತು ಸಚಿವರನ್ನ ಭೇಟಿಯಾಗಲು ಸಾಧ್ಯವಾಗದ ಬಗ್ಗೆ ಬಹಿರಂಗವಾಗಿ ಅಸಮಾಧಾನ ವ್ಯಕ್ತಪಡಿಸಿದಂತಹ ಕಾಗವಾಡ ಶಾಸಕರಾಗಿರುವಂತಹ ರಾಜು ಕಾಗೆ ಕೂಡ ಪಕ್ಷದ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಯನ್ನ ಭೇಟಿ ಮಾಡುವಂತದ್ದಿತ್ತು. ಹಾಗೆ ಅಭಿವೃದ್ಧಿ ಕಾರ್ಯಗಳು ಮತ್ತು ನಿಧಿ ಬಿಡುಗಡೆಯಲ್ಲಿ ವಿಳಂಬವನ್ನ ಉಲ್ಲೇಖಿಸಿ ರಾಜು ಕಾಗೆ ಅವರು ರಾಜೀನಾಮೆ ಕೊಡ್ತೀನಿ ಅನ್ನುವಂತಹ ಸುಳಿವನ್ನ ಕೂಡ ಅವರು ಬಿಟ್ಕೊಟ್ಟಿದ್ರು. ಹಾಗೆ ನೋಡಿ, ನಾಯಕತ್ವದ ಬದಲಾವಣೆ, ಪಕ್ಷ ಸಂಘಟನೆ ಆಗಿರ್ಬೋದು, ಈ ಸಮಸ್ಯೆಗಳ ಮಾಹಿತಿಯನ್ನ ಒಂದೊಂದಾಗಿ ಪಡೆದುಕೊಳ್ಳಲಿದ್ದಾರೆ. ಅವ್ರು ಕೊಡುವಂತಹ ಹೇಳಿಕೆಗಳನ್ನ ಇವರು ಆ ನೋಟ್ ಮಾಡ್ಕೊಳ್ತಾರೆ. ತದನಂತರ ಅದನ್ನ ಹೈಕಮಾಂಡ್ ನಾಯಕರ ಗಮನಕ್ಕೂ ಕೂಡ ತೆಗೆದುಕೊಂಡು ಹೋಗ್ಬೋದು. ಹಾಗೆ ಡಿ ಕೆ ಶಿವಕುಮಾರ್ ಪರ ಬ್ಯಾಟಿಂಗ್ ನಡೆಸಿದ್ದಾರೆ. ಅನುದಾನ, ಅಭಿವೃದ್ಧಿ ಸಮಸ್ಯೆಗಳ ಹೇಳಿಕೊಳ್ಳಲು ಸುರ್ಜೇವಾಲಾ ಅವರು ಸಭೆ ಮಾಡಿದ್ರು. ಗ್ಯಾರಂಟಿಗಳ ಪರಿಣಾಮ ಒಂದು ಕಡೆ ನಾಯಕತ್ವದ ಗೊಂದಲದ ಬಗ್ಗೆ ದೂರನ್ನ ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್. ಸಿಎಂ ಆಗ್ಲೇಬೇಕು ಅನ್ನೋದು ಕೆಲ ಶಾಸಕರ ವಾದ ಆಗಿದೆ. ಡಿ ಕೆ ಶಿವಕುಮಾರ್ ಅವ್ರಿಗೆ ಸಿಎಂ ಸ್ಥಾನ ಕೊಟ್ಟು ಬಿಡಬೇಕು ಅನ್ನುವಂಥದ್ದು ಕೆಲ ಶಾಸಕರ ವಾದ ಆಗಿದೆ. ಸುರ್ಜೇವಾಲಾ ಅವರ ಮುಂದೆ ಸಿಎಂ ಸ್ಥಾನದ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ.
ಹಾಗಾದ್ರೆ ಯಾರೆಲ್ಲ ಪ್ರಸ್ತಾಪ ಮಾಡಿದ್ದಾರೆ? ಡಿ ಕೆ ಶಿವಕುಮಾರ್ ಪರ ಎನ್ ಎ ಹ್ಯಾರಿಸ್ ಹಾಗೆ Iqbal Hussain, H C Balakrishna batting ನಡೆಸಿದ್ದಾರೆ. ಉತ್ತಮವಾಗಿ ಪಕ್ಷ ಸಂಘಟನೆ ಅಂದ್ರೆ ಹೆಚ್ಚು ಸೀಟು ಬರಲು ಶ್ರಮ ಪಟ್ಟಿದ್ದಾರೆ. ಅವಕಾಶ ಕೊಟ್ಟರೆ ಮತ್ತೆ ಅಧಿಕಾರವನ್ನ ಸ್ವೀಕರಿಸ್ತಾರೆ, ಪಕ್ಷ ಮತ್ತಷ್ಟು ಗಟ್ಟಿಯಾಗತ್ತೆ, ಸರ್ಕಾರ ಮುನ್ನಡೆಸುವಂತಹ ಸಾಮರ್ಥ್ಯ ಉಳ್ಳವರು ಡಿ ಕೆ ಶಿವಕುಮಾರ್ ಅಂತ ಹೇಳಿ ಇಕ್ಬಾಲ್ ಹುಸೇನ್ ಅವರಾಗಿರ್ಬೋದು, ಎನ್ ಎ ಹ್ಯಾರಿಸ್ ಹಾಗೆ ಎಚ್ ಸಿ ಬಾಲಕೃಷ್ಣ ಎಲ್ಲರೂ ಕೂಡ ಬ್ಯಾಟಿಂಗ್ ಮಾಡಿದ್ದಾರೆ. ಈ ಬಾರಿ ಅವರು ಅವರಿಗೆ ಚಾನ್ಸ್ ಕೊಡಿ. ಹಾಗೆ ಡಿ ಕೆ ಶಿವಕುಮಾರ್ ಅವರು ವಾರ್ನಿಂಗ್ ಮಾಡಿದ್ದಾರೆ. ಪಕ್ಷಕ್ಕೆ ಡ್ಯಾಮೇಜ್ ಮಾಡಿದವರಿಗೆ ಡಿ ಕೆ ಶಿವಕುಮಾರ್ ಅವರು ವಾರ್ನಿಂಗ್ ಕೊಟ್ಟಿದ್ದಾರೆ. ಬಿ ಆರ್ ಪಾಟೀಲ್, ಇಕ್ಬಾಲ್ ಹುಸೇನ್, ಬಾಲಕೃಷ್ಣಗೆ ವಾರ್ನ್ ಮಾಡಿದ್ದಾರೆ. ಯಾರು ಪಕ್ಷ ಚೌಕಟ್ಟು ಮೀರಿ ಮಾತನಾಡಬಾರ್ದ್ರಿ, ಯಾವ ನಾಯಕತ್ವ ಬದಲಾವಣೆಯೂ ಇಲ್ಲ ಅಂತ ಹೇಳಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ಕೈಯನ್ನ ಬಲಪಡಿಸ್ತೀವಿ, ಇಕ್ಬಾಲ್ ಹುಸೇನ್ ಸೇರಿ ಮಾತನಾಡೋರಿಗೆ ನೋಟಿಸ್ ಕೊಡ್ತೇನೆ. ಸುಮ್ನೆ ಬಾಯಿಗೆ ಬಂದಿದ್ದ ಹೇಳಿಕೆಗಳನ್ನ ಕೊಡೋದಲ್ಲ, ಬಹಿರಂಗ ಹೇಳಿಕೆಗಳನ್ನ ಕೊಡೋದಲ್ಲ. ಆ ರೀತಿಯಾಗಿ ಯಾರೆಲ್ಲ ಕೊಡ್ತಿದಾರಲ್ಲ ಅಂತ ಶಾಸಕರಿಗೆ ಡಿ ಕೆ ಶಿವಕುಮಾರ್ ಅವರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸಂಘಟನೆ ಅಷ್ಟೇ, ಬದಲಾವಣೆ ಇಲ್ಲ ಅಂತ. ಕೆಪಿಸಿಸಿ ಕಚೇರಿಯಲ್ಲಿ ಶಾಸಕರೊಂದಿಗೆ ನಡೆಯುತ್ತಿರುವಂತಹ ಕೇವಲ ಸಂಘಟನಾ ಸಭೆ. ಶಾಸಕರು, ಸಂಸದರು, ಈ ಮಾಜಿ ಸಂಸದರ ಅಹವಾಲುಗಳನ್ನ ಕೇಳ್ತೇವೆ. ಶಾಸಕರ ಎರಡು ವರ್ಷಗಳ ಕೆಲಸ ಕಾರ್ಯಗಳ ಬಗ್ಗೆ ಮಾಹಿತಿಯನ್ನ ಸಂಗ್ರಹ ಮಾಡ್ತೇವೆ. ಅಂದ್ರೆ ಏನ್ ಕೆಲಸ ಮಾಡಿದ್ದಾರೆ ಎರಡು ವರ್ಷದಿಂದ ಶಾಸಕರು ಅವರ ಕ್ಷೇತ್ರದಲ್ಲಿ? ಶಾಸಕರ ರಿಪೋರ್ಟ್ ಕಾರ್ಡ್ ಅನ್ನ ಪಡೆದುಕೊಂಡು ಮುಂದಿನ ತೀರ್ಮಾನವನ್ನ ಮಾಡ್ತಾರೆ. ಒಂದು ಸಮಸ್ಯೆ, ಬೇಡಿಕೆ, ಸಲಹೆ, ಗ್ಯಾರಂಟಿಗಳ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ಳಲಿದ್ದಾರೆ. ಸಂಗ್ರಹ ಕೂಡ ಮಾಡಲಾಗ್ತಾ ಇದೆ. ಸರ್ಕಾರ ಪಕ್ಷದ ಬಗ್ಗೆ ಯಾರು ಬಹಿರಂಗ ಹೇಳಿಕೆಗಳನ್ನ ಕೊಡಬಾರ್ದು. ಒಂದು ವೇಳೆ ಏನಾದ್ರೂ ಕೊಟ್ಟಿದ್ದೇ ಆದಲ್ಲಿ ನೋಟಿಸ್ ಕೊಡ್ತೀವಿ. ಯಾವ ಬದಲಾವಣೆಯೂ ಇಲ್ಲ, ಯಾವ ಸಂಘಟನೆಯೂ ಅಂದ್ರೆ ಸಂಘಟನೆಗಷ್ಟೇ ಸಭೆ ಮೀಸಲಾಗಿರುತ್ತೆ. ಸೊ ಯಾವುದೇ ರೀತಿಯಾದಂತಹ ಸಿಎಂ ಬದಲಾವಣೆ ಇಲ್ಲ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಶಾಸಕರಿಗೆ, ಸಚಿವರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಈ ಕಾಂಗ್ರೆಸ್ನ ನಾಯಕರು ಏನ್ ರಿಯಾಕ್ಟ್ ಮಾಡಿದ್ದಾರೆ ಬನ್ನಿ ನೋಡ್ಕೊಂಡ್ ಬರೋಣ.
ಯಾವ ಲೀಡರ್ಶಿಪ್ ಚೇಂಜ್ ವಿಚಾರ ಇಲ್ಲ, ಡಿಸ್ಕಷನ್ ಇಲ್ಲ, ಏನಿಲ್ಲ. ಅವೆಲ್ಲ ಯಾರು ಇಲ್ಲ, ಯಾವ್ದಕ್ಕೂ ಆ ಥರದಲ್ಲಿ ಯಾರು ಇಲ್ಲ. ನಮ್ಗೆ ಎರಡ್ ಸಾವಿರದ ಇಪ್ಪತ್ತೆಂಟು is important for us. ಯಾವ ಇಕ್ಬಾಲ್ ಇಕ್ಬಾಲ್ ಹುಸೇನ್ಗೆ ನೋಟಿಸ್ ಇಶ್ಯೂ ಮಾಡ್ತೀನಿ ನಾನು. ಅವನು ಯಾರು ನನ್ನ ಸಿಎಂ? ನನಗೆ ಯಾರು ಸಿಎಂ ಆಗ್ತೀನಿ ಅಂತ ನಂಗೆ ಹೇಳೋದ್ ಅವಶ್ಯಕತೆ ಇಲ್ಲ. ಇವತ್ತು ನಾಳೆನೆ ಅವ್ನಿಗೆ ನೋಟಿಸ್ ಇಶ್ಯೂ ಮಾಡ್ತೀನಿ ಇಕ್ಬಾಲ್. ಬಾಲಕೃಷ್ಣ ಹೇಳೋದು ಬೇಡ ನನಗೆ. ಯಾರು ಯಾರು ಅದೆಲ್ಲ ಬೇರೆ ವಿಚಾರ. ಪ್ರೆಸ್ ಪ್ರೆಸ್ ಮುಂದೆ ಯಾರು ಹೋಗ್ಬಾರ್ದು. ನಾನು ಹೇಳ್ತಾ ಇದ್ದೀನಿ, ನೋ ಪ್ರೆಸ್.